ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.
ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕೈಬಿಡನು ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನ ಸ್ವಾಗತಿಸ್ತೇನೆ. ಈ ಹೊಸ ವರ್ಷದಲ್ಲಿ ದೇವ್ರು ನಮಗೋಸ್ಕರ ಇಟ್ಟಿರುವಂತ ವಾಗ್ದಾನ ಏನೆಂಬುದಾಗಿ ನೋಡಿಕೊಳ್ಳೋಣ. ಇದಕ್ಕಾಗಿ ಆರಿಸಿಕೊಂಡಿರುವಂತ ಸತ್ಯವೇದ ಭಾಗ ಯೆಶಾಯ 40ನೇ ಅಧ್ಯಾಯ 31ನೇ ವಚನ ಓದಿಕೊಳ್ಳೋಣ. ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು, ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವರು, ಓಡಿ ದಣಿಯರು, ನಡೆದು ಬಳಲರು. ಹೊಸ ಬಲ, New strength. ಇವತ್ ನಾನ್ ನಿಮ್ಮೊಟ್ಟಿಗೆ ಮಾತನಾಡುವಂತ ವಿಷಯ. ದೇವ್ರು ಇಲ್ಲಿ ವಾಗ್ದಾನ ಮಾಡ್ತಾ ಇದ್ದಾರೆ, ಹೊಸ ಬಲವನ್ನ ನಾನು ಕೊಡ್ತೇನೆ ಎಂಬುದಾಗಿ. ಸೋತವನಿಗೆ ತ್ರಾಣವನ್ನ ಅನುಗ್ರಹಿಸುವಂತ ದೇವರನ್ನ ನಾವು ಆರಾಧಿಸ್ತಾ ಇದ್ದೇವೆ. ಹೊಸ ಬಲ ಎಂಬುದಾಗಿ ಹೇಳೋದಾದ್ರೆ ಈ ವಚನದಲ್ಲಿ ನಾವು ನೋಡುವಾಗ ಯಾವ ತರ ಬಲ? ಹದ್ದುಗಳಂತೆ ಮೇಲಕ್ಕೆ ಹಾರಿ ಹೋಗುವಂತ ಬಲ, ಓಡಿದರೂ ಬಳಲದಂತ ಬಲವನ್ನ ದೇವ್ರು ಕೊಡ್ತೀನಿ, ನಡೆದರೂ ದಣಿಯದಂತ ಒಂದು ಬಲವನ್ನ ಕೊಡ್ತೀನಿ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಾ ಇದ್ದಾರೆ. ಈ ಬಲ ಅಂದ್ರೆ ಏನು? ಯಾವ ತರ ಬಲ? ಇದನ್ನ ಹೇಗೆ ಈ ವರ್ಷದಲ್ಲಿ ನೀವು ಅನುಭವಿಸಬಹುದು ಎಂಬುದಾಗಿ ಈ ದಿನ ನಾವು ಧ್ಯಾನ ಮಾಡೋಣ. ಈ ಒಂದು ವಚನದ ಒಂದು ಸಾರಾಂಶವನ್ನ ನಾವು ನೋಡುವಾಗ, ಇಸ್ರಾಯೇಲರು ಈ ವಾಗ್ದಾನವನ್ನ ಮೊದಲನೇ ಸಾರಿ ಅವರು ಹೊಂದಿಕೊಂಡಾಗ ಇಸ್ರಾಯೇಲರು ಯಾವ ರೀತಿ ಇದ್ರು ಎಂಬುದಾಗಿ ನಾವು ನೋಡ್ಬೇಕಾದ್ರೆ, ಬಾಬೆಲಿನ ದಾಸತ್ವದಲ್ಲಿ ಇದ್ದಂತ ಈ ಒಂದು ಇಸ್ರಾಯೇಲರು, ಸೆರೆಯಾಗಿ ಒಯ್ಯಲ್ಪಟ್ಟಂತ ಇಸ್ರಾಯೇಲರು, ಅವರು ಬಹಳ ಕುಂದಿ ಹೋದಂತವರಾಗಿ ತಮ್ಮ ಜೀವಿತದಲ್ಲಿ ನಿರೀಕ್ಷೆಯೇ ಇಲ್ಲದೆ ತಾವು ಏನಂತ ಆಲೋಚಿಸ್ತಾ ಇದ್ರು ಗೊತ್ತಾ? ಇನ್ನು ಮುಂದೆ ನಮ್ಗೆ ಯಾರೂ ರಕ್ಷಣೆ ಮಾಡಲ್ಲ, ನಾವು ಆರಾಧಿಸುವಂತ ದೇವರು ಸಹ ನಮ್ಮ ಕುರಿತು ಆತನು ಯೋಚಿಸ್ತಾ ಇಲ್ಲ, ಆತ ನಮ್ ಕುರಿತು ಚಿಂತಿಸ್ತಾ ಇಲ್ಲ, ನಾವು ನಿರಾಶೆಯಲ್ಲಿದ್ದೇವೆ ಎಂಬುದಾಗಿ ಒಂದು ಕನ್ಕ್ಲೂಷನ್ ಅಲ್ಲಿ, ಒಂದು ಯೋಚನೆಯಲ್ಲಿ ಅವರು ಇರ್ಬೇಕಾದಂತ ಒಂದು ಪರಿಸ್ಥಿತಿ ಅವರು ಆ ಒಂದು ಪರಿಸ್ಥಿತಿಯಲ್ಲಿ ಅವರಿದ್ರು. ತಮ್ಮ ಜೀವಿತದಲ್ಲಿ ದಣಿದು ಬಳಲುತ್ತಾ ಅವರು ಇದ್ದಂತ ಒಂದು ಸನ್ನಿವೇಶವನ್ನ ಈ ಒಂದು ಅಧ್ಯಾಯದ 40ನೇ ಅಧ್ಯಾಯದ 27ನೇ ವಚನದಿಂದ 31ನೇ ವಚನದಲ್ಲಿ ನಾವು ನೋಡುವವರಾಗಿದ್ದೇವೆ. ಅವ್ರು ಯೋಚನೆ ಮಾಡ್ತಾ ಇದ್ರು, ಇನ್ನು ದೇವ್ರು ನಮ್ಗೆ ಸಹಾಯ ಮಾಡೋದಿಲ್ಲ, ದೇವ್ರು ನಮ್ ಕುರಿತು ಹಿತವನ್ನ ಯೋಚಿಸುವುದಿಲ್ಲ ಎಂಬುದಾಗಿ ಅವರು ನೆನೆಸ್ಕೊಳ್ತಾ ಇದ್ರು. ಈ ವಚನದಲ್ಲಿ, ಈ ಒಂದು ಅಧ್ಯಾಯದಲ್ಲಿ 27ನೇ ವಚನದಿಂದ 31ನೇ ವಚನದವರೆಗೆ ನಾವು ನೋಡುವಾಗ 3 ಸಾರಿ ದಣಿದು ಬಳಲುವುದು, ದಣಿದು ಬಳಲುವುದು. ಈ ಪದಗಳನ್ನ 3 ಸಾರಿ ನಾವು ಬರೀ ಈ 27ನೇ ವಚನದಿಂದ 31ನೇ ವಚನದಲ್ಲಿ ನಾವು ನೋಡುವವರಾಗಿದ್ದೇವೆ. ಅವ್ರು ಎಷ್ಟು ಎಕ್ಸಾಸ್ಟ್ ಆಗಿದ್ರು ಅಂದ್ರೆ, ಎಷ್ಟು ನಿರೀಕ್ಷೆ ಇಲ್ಲದವರಾಗಿದ್ರು, ಎಷ್ಟು ಒಂದು ಬಂಧನದಲ್ಲಿ, ಎಷ್ಟು ಒಂದು ಮುರಿಯಲ್ಪಟ್ಟವರಾಗಿದ್ರು ಎಂಬುದಾಗಿ ನಾವು ನೋಡುವಾಗ ಅವರ ಜೀವಿತಗಳಲ್ಲಿ ಬಹಳ ನೊಂದು, ಬಹಳ ಭಾರವುಳ್ಳವರಾಗಿ, ಬರೀ ತಮ್ಮ ಒಂದು ಶರೀರದಲ್ಲಿ ಬಲಗುಂದಿದವರಾಗಿ ಮಾತ್ರ ಅಲ್ಲ, ಬಳಲಿ ಹೋದವ್ರು ಮಾತ್ರ ಅಲ್ಲ, ತಮ್ಮ ಆತ್ಮದಲ್ಲಿಯೂ ನಿರೀಕ್ಷೆ ಇಲ್ಲದವರಾಗಿ ಬಳಲುತ್ತಾ ಅವ್ರು ಇದ್ದದನ್ನ ನಾವು ನೋಡ್ತೇವೆ. ಇಂಥ ಒಂದು ಸಂದರ್ಭದಲ್ಲಿ ಅವರು ಈ ಪರಿಸ್ಥಿತಿಯನ್ನ ಹಾದು ಬರ್ಲಿಕ್ಕೆ ಹೇಗೆ ಸಾಧ್ಯ ಆಗಿತ್ತು ಎಂಬುದಾಗಿ ನಾವು ನೋಡುವಾಗ, ಅದಕ್ಕೆ ಯೆಶಾಯ ಪ್ರವಾದಿ ಹೇಳ್ತಾ ಇರೋದು, ಕರ್ತನನ್ನ ನಿರೀಕ್ಷಿಸುವವರ ಹೊಸ ಬಲವನ್ನು ಹೊಂದುವರು ಎಂಬುದಾಗಿ ಯೆಶಾಯನು ಬಳಲ್ತಾ ಇದ್ದಂತ ಇಸ್ರಾಯೇಲರಿಗೆ ಒಂದು ರೆಸ್ಪಾನ್ಸ್ ಅನ್ನ, ದೇವರ ಒಂದು ವಾಕ್ಯವನ್ನ ತರೋದನ್ನ ನಾವು ಈ ಒಂದು ವಚನದಲ್ಲಿ, ಈ ದಿನದ ವಾಗ್ದಾನದಲ್ಲಿ ನಾವು ನೋಡುವವರಾಗಿದ್ದೇವೆ. ನೋಡ್ರಿ, ನಮ್ಮ ಜೀವಿತಗಳಲ್ಲಿ ಒಂದು ವೇಳೆ ನಾವು ದಣಿಯಬಹುದು, ಆದ್ರೆ ನಾನು ನೀನು ಆರಾಧಿಸುವಂತ ದೇವರು ಅವರು ದಣಿಯೋದಿಲ್ಲ, ಅವರು ಯಾವತ್ತಿಗೂ ದಣಿಯೋದಿಲ್ಲ. ನಾನು ನೀನು ಒಂದು ವೇಳೆ ಬಳಲ್ಬಹುದು, ಆದ್ರೆ ನಾನು ನೀನು ಆರಾಧಿಸುವಂತ ದೇವರು ಅವರು ಎಂದಿಗೂ ಬಳಲದಂತ ದೇವರು. ನಮ್ಮ ಬಲಕ್ಕೆ ಸಂಪೂರ್ಣವಾದ ಆಧಾರ ಆ ಯೇಸು ಸ್ವಾಮಿ ಮಾತ್ರವೇ. 29ನೇ ವಚನದಲ್ಲಿ ನಾವು ನೋಡ್ತೇವೆ, ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸಿ ನಿರ್ಬಲನಿಗೆ ಬಹು ಬಲವನ್ನು ದಯಪಾಲಿಸುತ್ತಾನೆ. ಇದುವೇ ನಾನು ನೀನು ಆರಾಧಿಸುವಂತ ದೇವರ ಒಂದು ಶಕ್ತಿಯಾಗಿದೆ. ಆತನು ಯಾವತ್ತಿಗೂ ಆತನು ಬಳಲದಂತ ದೇವರು, ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸುವಂತ ದೇವರಾಗಿದ್ದಾರೆ. ಆತನು ನಿರ್ಬಲನಿಗೆ ಬಲವನ್ನು ಅನುಗ್ರಹಿಸುವಂತ ದೇವರಾಗಿದ್ದಾರೆ. ಪ್ರಿಯ ದೇವರ ಮಕ್ಕಳೇ, ಯಾವ ರೀತಿ ನಾವು ಈ ಬಲವನ್ನ ಹೊಂದಿಕೊಳ್ಬೋದು ಎಂಬುದಾಗಿ ನಾವು ನೋಡುವಾಗ ಅದೇ ವಚನದಲ್ಲಿ ನಾವು ನೋಡ್ತೇವೆ, ನಾನು ನೀನು ಯಾವ ಕಾರ್ಯದಿಂದ ಈ ಬಲವನ್ನ ಅನುಭವಿಸ್ಲಿಕ್ಕೆ ಸಾಧ್ಯವಿಲ್ಲ. ನೋಡ್ರಿ, ಒಂದು ವೇಳೆ ಯೌವನಸ್ಥನು ಆತನು ಒಂದು ಯೌವನಸ್ಥರಿಗೆ ಎಷ್ಟೊಂದು ಬಲ ಇರುತ್ತೆ, ಆದ್ರೆ ನಾವು ನೋಡ್ತೇವೆ ಆ ಯೌವನಸ್ಥನು ಬಲವನ್ನ ಆತನು ಕಳ್ಕೊಳ್ಬಹುದು. ಆದ್ರೆ ನಾನು ನೀನು ಆರಾಧಿಸುವಂತ ದೇವರು ಆತನೇ ನಮ್ಮ ಸೋರ್ಸ್ ಬಲಕ್ಕೆ. ಆತನನ್ನ ನೋಡುವಂತ ಪ್ರತಿಯೊಂದು ವ್ಯಕ್ತಿಗೆ ಆತನು ಹೊಸ ಬಲವನ್ನ ಅನುಗ್ರಹಿಸ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಆ ಬಲ ಹೇಗೆ ಹೊಂದ್ಕೊಳ್ಳೋದು ಎಂಬುದಾಗಿ ನಾವು ನೋಡುವಾಗ, ಯಾರು ಕರ್ತನನ್ನ ನಿರೀಕ್ಷಿಸ್ತಾರೋ ಅವ್ರು ಮಾತ್ರವೇ ಹೊಸ ಬಲವನ್ನ ಹೊಂದ್ಕೊಳ್ಬಹುದು ಎಂಬುದಾಗಿ ಇದೇ ವಚನದಲ್ಲಿ ನಾವು ನೋಡ್ತೇವೆ. ಯಾರ್ ದೇವ್ರಿಗೋಸ್ಕರ ಕೆಲ್ಸ ಮಾಡ್ತಾರೋ ಅಥವಾ ದೇವ್ರಿಗೋಸ್ಕರ ಕೊಡ್ತಾರೋ ಅವ್ರಿಗಲ್ಲ ಬಲ, ಆದ್ರೆ ಯಾರು ಕರ್ತನನ್ನ ನಿರೀಕ್ಷಿಸ್ತಾರೋ, ದೇವ್ರೇ ನನ್ನ ಬಲದಿಂದ ಸಾಧ್ಯ ಇಲ್ಲಪ್ಪ, ನಿನ್ನ ಬಲವನ್ನೇ ನಾನು ಆತ್ಕೊಳ್ತೇನೆ ಎಂಬುದಾಗಿ ಪ್ರತಿ ದಿನವೂ ಯಾರು ದೇವರ ಒಂದು ಬಲವನ್ನ ನಿರೀಕ್ಷಿಸ್ತಾರೋ, ದೇವ್ರೇ ನಿನ್ನ ಬಲ ನನಗ್ ಬೇಕು ಎಂಬುದಾಗಿ ನಿರೀಕ್ಷಿಸಿ ಕೇಳ್ತಾರೋ ಅವ್ರಿಗೆ ಮಾತ್ರನೇ ಯೇಸು ಸ್ವಾಮಿ ಇಲ್ಲಿ ವಾಗ್ದಾನ ಮಾಡ್ತಾ ಇದ್ದಾರೆ, ಹೊಸ ಬಲವನ್ನ ನಾನ್ ಕೊಡ್ತೇನೆ ಎಂಬುದಾಗಿ. ಹಾಗಾದ್ರೆ ಈ ವರ್ಷದಲ್ಲಿ ನಿಮ್ಗೆ ಹೊಸ ಬಲ ಬೇಕಾ? ಒಂದು ವೇಳೆ ಅನೇಕ ವರ್ಷಗಳು ಕಳೆದ ವರ್ಷದಲ್ಲೆಲ್ಲ ನೀವು ಬಲಹೀನರಾಗಿ ನಿರ್ಬಲರಾಗಿ ಸೋತಂತ ಪರಿಸ್ಥಿತಿಗಳನ್ನ ನೀವು ಸಹ ಇಸ್ರಾಯೇಲರ ಉಪಾಧಿಯಲ್ಲಿ ಬಲಗುಂದಿದವರಾಗಿ, ನಿರಾಶೆಯಲ್ಲಿ ಬರ್ಡನ್ ಆಗಿ, ಒಂದ್ ವೇಳೆ ಎಕ್ಸಾಸ್ಟ್ ಆಗಿ ಸಾಕಪ್ಪ ಎಂಬುದಾಗಿ, ಇನ್ನು ಸಾಕಪ್ಪ ಈ ಜೀವಿತ ಎಂಬುದಾಗಿ ಅಂದ್ಕೊಂಡು ಈ ದಿನ ನೀವು ನನ್ನ ಈ ಒಂದು ದೇವರ ಸಂದೇಶವನ್ನ ಕೇಳ್ತಾ ಇಲ್ಲಿ ಕುಳ್ತಿರ್ಬಹುದು. ದೇವ್ರು ನಿಮ್ಗೆ ವಾಗ್ದಾನ ಮಾಡ್ತಾ ಇದ್ದಾರೆ, ಸಾಕಪ್ಪ ಎಂಬುದಾಗಿ ನೀವ್ ಎಕ್ಸಾಸ್ಟ್ ಆಗಿರ್ಬೋದು. ಆದ್ರೆ ದೇವ್ರು ಹೇಳ್ತಾ ಇದ್ದಾರೆ, ನಾನ್ ನಿನ್ನನ್ನ ಬಿಡೋದಿಲ್ಲ, ನಾನ್ ನಿನ್ನ ಕೈ ಬಿಡೋದಿಲ್ಲ, ನಾನ್ ಈ ದಿನ ನಿನ್ ಜೊತೆ ಇದ್ದೇನೆ ಎಂಬುದಾಗಿ ದೇವ್ರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ ವರ್ಷ ಒಂದು ತೀರ್ಮಾನ ಮಾಡ್ರಿ, ಪ್ರತಿ ದಿನ ದೇವ್ರೇ ನಾನ್ ನಿನ್ನನ್ನ ನಿರೀಕ್ಷಿಸ್ತೇನೆ, ನಿನ್ನ ಬಲವನ್ನ ಎದುರು ನೋಡ್ತಾ ಇರ್ತೇನೆ ಎಂಬುದಾಗಿ ನೀವು ಒಂದು ತೀರ್ಮಾನವನ್ನ ಮಾಡುವಾಗ ಆ ಯೇಸು ನಿಮ್ಮ ಕರಗಳನ್ನ ಹಿಡಿದು ಈ ವರ್ಷವೆಲ್ಲ ನೀವು ಊಹಿಸದಂತ ರೀತಿಯಲ್ಲಿ ನಿಮ್ಮನ್ನ ನಡೆಸೋದಕ್ಕೆ ಶಕ್ತನಾಗಿದ್ದಾರೆ. ಹೊಸ ಬಲವನ್ನ ಕೊಡ್ತೀನಿ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಾ ಇದ್ದಾರೆ. ಅದನ್ನ ಹಿಡಿದುಕೊಂಡು ಮುಂದೆ ಹೋಗ್ರಿ ಪ್ರಿಯ ದೇವರ ಮಕ್ಕಳೇ. ಪ್ರಾರ್ಥನೆ ಮಾಡೋಣವಾ? ಪ್ರೀತಿಯುಳ್ಳ ಯೇಸುವೆ, ದೇವರೇ ಕರ್ತನೆ, ಹಿಂದಿನ ವರ್ಷದಲ್ಲಿ ಒಂದು ವೇಳೆ ನಿನ್ನ ಮಕ್ಕಳು ಭಾರಗಳನ್ನ ಸ್ವಾಮಿ ಅಪ್ಪ ತಮ್ಮ ಜೀವಿತದಲ್ಲಿ ಇನ್ನು ಸಾಕು ಎಂಬುದಾಗಿ ಸ್ವಾಮಿ ಒಂದು ನಿಶ್ಚಯವನ್ನ ಮಾಡ್ತಾ ಈ ವರ್ಷ ನಾನು ಹೇಗ್ ಹೋಗ್ತೇನೆ ಎಂಬುದಾಗಿ ಒಂದು ಪ್ರಶ್ನೆಯೊಂದಿಗೆ ಈ ವರ್ಷವನ್ನ ಆರಂಭ ಮಾಡಿರೋದಾದ್ರೆ ದೇವರೇ ಕರ್ತನೆ, ಈ ವರ್ಷ ಒಂದು ಹೊಸ ಬಲ ಸ್ವಾಮಿ, ಹದ್ದುಗಳಂತೆ ಮೇಲಕ್ಕೆ ಏರುವಂತ ಒಂದು ಬಲ, ಓಡಿದರು ದನಿಯದಂತ ಬಲ, ನಡೆದರು ಬಳಲದಂತ ಒಂದು ಬಲವನ್ನ ಈ ದೇವ ಮಕ್ಕಳಿಗೆ ನೀವು ಅನುಗ್ರಹಿಸ್ಬೇಕೆಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ಹೊಸ ಬಲವನ್ನ ಅನುಗ್ರಹಿಸಿ, ಹೊಸ ಶಕ್ತಿಯನ್ನ ತುಂಬಿ ಈ ವರ್ಷ ಅದ್ಭುತವಾಗಿ ನೀವು ನಡೆಸ್ರಿ ಸ್ವಾಮಿ. ನೀವು ಆ ರೀತಿ ನಡೆಸೋದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ಯೇಸು ನಿಮ್ಮನ್ನ ಕೈ ಬಿಡನು, ಆತನನ್ನೇ ದೃಷ್ಟಿಸಿ ನೋಡ್ತಾ ಇರಿ. ಈ ವರ್ಷ ಹೊಸ ಬಲದಿಂದ ನಿಮ್ಮನ್ನ ನಡೆಸಲು ನನ್ನ ಕರ್ತನು ಶಕ್ತನಾಗಿದ್ದಾರೆ. ಆಮೇನ್.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಬಾಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬಾದಲಾಗದು, ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ ನನ್ನನ್ನು ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ, ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ. ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.